ನಾವೆಲ್ಲರೂ ನೋಡ್ಬೋದು, ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಎಲ್ಲೋ ಒಂದು ಕಡೆ ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕದಲ್ಲಿ ಹೆಚ್ಚಾಗಿ ಆ ಒಂದು ಅಭಿವೃದ್ಧಿಯ ವೇಗವನ್ನು ನಾವಿಲ್ಲಿ ಒಂದು ಕಾಣಲಿಕ್ಕಾಗಿಲ್ಲ. ನಿನ್ನೆಯ ದಿನ ಅಷ್ಟೇ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಹಾದಿಯಾಗಿ ಸರ್ಕಾರ ಒಂದು ದೊಡ್ಡ ಸಾರ್ವಜನಿಕ ಸಭೆಯನ್ನ ಆಯೋಜನೆ ಮಾಡ್ಕೊಂಡಿದ್ರು. ಅದರಲ್ಲಿ ನಿನ್ನೆಯ ದಿನ ಕೆಲವೊಂದಷ್ಟು ಕಡೆ ಶಂಕುಸ್ಥಾಪನೆಗಳು, ಕೆಲವೊಂದಷ್ಟು ಕಡೆ ಭೂಮಿ ಪೂಜೆಯನ್ನ ನೆರವೇರಿಸುವ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹತ್ತತ್ರ 4,500 ಕೋಟಿಯಷ್ಟು ಅನುದಾನವನ್ನ ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಅಂತಕ್ಕಂಥದ್ದನ್ನ ಘೋಷಣೆಯನ್ನ ಮಾಡಿದ್ದಾರೆ. ಆದರೆ ಇವತ್ತು ಕೇವಲ ನೀವು ಶಂಕುಸ್ಥಾಪನೆ ಮಾಡಿ ಭೂಮಿ ಪೂಜೆಯನ್ನು ನೆರವೇರಿಸಿದ ತಕ್ಷಣ ನೀವು ಕೊಟ್ಟಿರ್ತಕ್ಕಂಥ ಈ ಮಾತುಗಳು ಕಾರ್ಯಗತ ಆಗಲಿಕ್ಕೆ ಸಾಧ್ಯವ ಅಂತಕ್ಕಂಥದ್ದನ್ನ ಇವತ್ತು ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಇದೇ ತರ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸಂಪೂರ್ಣ ಸಚಿವ ಸಂಪುಟ ಕೂತು ಅಲ್ಲೂ 3,500 ಕೋಟಿಯಷ್ಟು ಅನುದಾನವನ್ನ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಕೊಡ್ತೇವೆ ಅಂತಕ್ಕಂಥದ್ದನ್ನ ಘೋಷಣೆ ಮಾಡಿ ಬಂದ್ರು. ಅಲ್ಲಿಂದ ಮತ್ತೆ ನಂದಿ ಬೆಟ್ಟಕ್ಕೆ ಹೋದ್ರು, ಅಲ್ಲೂ ಹತ್ತತ್ರ 3,500 ಕೋಟಿಯಷ್ಟು ಹಣವನ್ನ ಇಟ್ಟಿದ್ದೇವೆ ಅಂತಕ್ಕಂಥದ್ದನ್ನ ಘೋಷಣೆಯನ್ನ ಮಾಡಿ ಬಂದ್ರು. ಇಲ್ಲಿಯವರೆಗೂ ಎಷ್ಟರ ಮಟ್ಟಕ್ಕೆ ಆ ಘೋಷಣೆ ಫಲಕಾರಿಯಾಗಿ ಇವತ್ತು ನಮ್ಮ ಕಣ್ಣು ಮುಂದೆ ನಿಂತಿದೆ ಅಂತಕ್ಕಂಥದ್ದನ್ನ ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ರಾಜ್ಯ ಸರ್ಕಾರ ಕಳೆದ 2-2.25 ವರ್ಷದಿಂದ 5 ಗ್ಯಾರಂಟಿಗಳನ್ನ ಸಮರ್ಪಕವಾಗಿ ಪ್ರತಿ ತಿಂಗಳು ಜನರ ಖಾತೆಗಳಿಗೆ ಅದೆಂಥದೋ ಗೃಹಲಕ್ಷ್ಮಿಯಂತೆ, ಯುವನಿಧಿಯಂತೆ, ಗೃಹ ಜ್ಯೋತಿಯಂತೆ ಹೇಳ್ಕೊಂಡ್ರು. ಅವರ ಪ್ರಣಾಳಿಕೆಯಲ್ಲಿ ಪ್ರತಿ ತಿಂಗಳು ಚಾಚು ತಪ್ಪದಿರ ನಿಮ್ಮ ಖಾತೆಗಳಿಗೆ ಸರ್ಕಾರ ಕೊಟ್ಟಂತ ಮಾತು. ಅವತ್ತೇನು ಅವ್ರ ಆಡಳಿತದಲ್ಲಿರಲಿಲ್ಲ, ಚುನಾವಣೆ ಸಮೀಪದಲ್ಲಿ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರು, ಹೇಳಿದ್ರು ಸಮರ್ಪಕವಾಗೇ ಕೊಡ್ತೇವೆ, ಪ್ರತಿ ತಿಂಗಳು ಕೊಡ್ತೇವೆ ಅಂತ ಹೇಳಿದ್ರು. ಆದ್ರೆ ಇಲ್ಲಿವರೆಗೂ ಸಮರ್ಪಕವಾಗಿ ಯಾರಿಗೆ ಆ ಗ್ಯಾರಂಟಿಗಳು ಸಿಕ್ಕಬೇಕಾಗಿದೆ ಅವ್ರಿಗೆ ಸಿಕ್ಕಲಿಕ್ಕೆ ಸಾಧ್ಯ ಆಗಿದೆಯಾ? ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಸಾರ್ವಜನಿಕ ಸಭೆಯಲ್ಲಿ ಹೇಳ್ತಾರೆ, 2,000 ರೂಪಾಯಿ ಕೊಡ್ತಾ ಇದ್ದೇವೆ, ಹೆಣ್ಣು ಮಕ್ಕಳ ಸಬಲೀಕರಣ ಇದರಿಂದ ಆಗ್ತದೆ ಅಂತಕ್ಕಂಥದ್ರ ಬಗ್ಗೆ ಹೇಳ್ತಾರೆ.
ಸಾಮಾಜಿಕ ಜಾಲತಾಣದಲ್ಲಿ ಇತ್ತೀಚೆಗೆ ಒಂದು ವಿಡಿಯೋ ವೈರಲ್ ಆಗಿತ್ತು. ಉಪಮುಖ್ಯಮಂತ್ರಿಗಳು ಪ್ರತಿ ತಿಂಗಳು ಕೊಡ್ತಾ ಇದ್ದೇವೆ ಕೊಡ್ತೇವೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಮತ್ತೊಂದು ಕಡೆ ಕಟ್ ಮಾಡಿದ್ರೆ ಅದೇ ಉಪಮುಖ್ಯಮಂತ್ರಿಗಳು 3-4 ತಿಂಗಳುಗಳ ನಂತರ ಹೇಳ್ತಾರೆ, ಜನರ ಮೇಲೆ ಇವತ್ತು ಪ್ರತಿನಿತ್ಯ 7.5 ಕೋಟಿ ಕನ್ನಡಿಗರ ಹೆಗಲ ಮೇಲೆ ನಿಮ್ಮ ಜೇಬಿಗೆ ಕತ್ರಿ ಹಾಕುವ ಮೂಲಕ ಇವತ್ತು ಬೆಲೆ ಏರಿಕೆಯನ್ನ ಮಾಡಿದ್ದಾರೆ. ಕನ್ನಡಿಗರು ತೆರಿಗೆ ಮೂಲಕ ಕನ್ನಡಿಗರ ಮೇಲೆ ಇವತ್ತು ಹೊರೆಗೆಯನ್ನ ಏನು ಹೊರೆಯನ್ನ ಹೊರಿಸಿದ್ದಾರೆ, ಅದನ್ನ ಯಾವಾಗ ಸರ್ಕಾರ ವಸೂಲಿ ಮಾಡುತ್ತೋ ಹಾಗೆಲ್ಲ ನಾವು ನಿಮಗೆ ಗ್ಯಾರಂಟಿಗಳನ್ನ ನೀಡ್ತೇವೆ ಅಂತಕ್ಕಂಥ ಸಮಜಾಯಿಷಿಯನ್ನ ಕೊಡ್ತಾರೆ. ಇಲ್ಲಿವರೆಗೂ ನಮಗೆ ತೆರಿಗೆ ಕೈಗೆ ಬಂದು ತಲುಪಿಲ್ಲ, ಬಂದಾಗ ನಾವು ಕೊಡ್ತೇವೆ, ಆದಾಗ ನೀಡ್ತೇವೆ. 3 ತಿಂಗಳಿಗೋ 6 ತಿಂಗಳಿಗೋ ಸಂಸತ್ ಚುನಾವಣೆ ಬಂದಾಗ ಜ್ಞಾಪಕ ಬಂತು, ದುಡ್ಡು ಹಾಕಿದ್ರು. ಮತ್ತೆ ಉಪಚುನಾವಣೆ ಬಂತು, ಸಂಡೂರು, ಶಿಗ್ಗಾವಿ, ಚನ್ನಪಟ್ಟಣದಲ್ಲಿ ಮತ್ತೆ 4 ತಿಂಗಳದ ಹಿಡಿದು ಹಾಕಿದ್ರು. ಮತ್ತೆ ನೀವು ಯಾವಾಗಪ್ಪ ಬರ್ಬೋದು ಈ ಗ್ಯಾರಂಟಿಗಳು ಅಂತ ಕೇಳಿದ್ರೆ, ಬಹುಶಃ ZP TP ಚುನಾವಣೆ ಘೋಷಣೆ ಆದರೆ, ಯಾಕೆಂದ್ರೆ ಸರ್ಕಾರ ZP TP ಚುನಾವಣೆಯನ್ನ ನಡೆಸ್ತಕ್ಕಂಥದ್ದಕ್ಕೆ ಕೋರ್ಟು ಈಗಾಗಲೇ ಛೀಮಾರಿ ಹಾಕಿದ್ದಾರೆ. ಸಮಯ ಈಗಾಗಲೇ ದಾಟಿ ಮೀರೋಗಿದೆ ಸಮಯ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಈ ಕೂಡಲೇ ದಿನಾಂಕನ ಘೋಷಣೆ ಮಾಡಿ ಅಂತಕ್ಕಂಥದ್ದು ಕೋರ್ಟ್ ಛೀಮಾರಿ ಹಾಕಿದ್ರು ಕೂಡ ಸರ್ಕಾರ ಇನ್ನೂ ಮೀಣಾಮೇಷ ಎಣಿಸ್ತಾ ಇದೆ. ಅಂದ್ರೆ ಸರ್ಕಾರಕ್ಕೆ ಎಷ್ಟು ಆತ್ಮವಿಶ್ವಾಸದ ಕೊರತೆ ಎದ್ದು ಕಾಣ್ತಾ ಇದೆ, ಅವರ ಕಾರ್ಯಕ್ರಮಗಳಲ್ಲಿ ಆಗಿರ್ತಕ್ಕಂಥ ವೈಫಲ್ಯತೆಗಳು, ಭ್ರಷ್ಟಾಚಾರ, ಹಗರಣಗಳು. ಇತ್ತೀಚೆಗಷ್ಟೇ ನಮ್ಮ ಪಕ್ಷದಲ್ಲೇ ಇದ್ದಂಥ BR ಪಾಟೀಲ್ರು, ನಾಡಗೌಡರು ಸಾಹೇಬರು ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ರು, 6ರಿಂದ 7 ಬಾರಿ ಶಾಸಕರಾಗಿರ್ತಕ್ಕಂಥ ಹಿರಿಯ ನಾಯಕರು ಅವರೇನು ಮೊದಲನೇ ಬಾರಿ ಎರಡನೇ ಬಾರಿ ಶಾಸಕರಾಗಿರ್ತಕ್ಕಂಥವ್ರಲ್ಲ. ಮತ್ತೊಬ್ರು ಕಾಗೇರವರು, ಮತ್ತೊಬ್ರು ಮೊಳಕಾಲ್ಮೂರ್ನ ಕಾಂಗ್ರೆಸ್ನ ಶಾಸಕರು. ಇವ್ರು 3 ಜನ ಏನ್ ಹೇಳಿದ್ದಾರೆ, ಜನ ನಮ್ಮನ್ನ ಓಟ್ ಹಾಕಿ ಗೆಲ್ಸಿದ್ದಾರೆ, ಪೂರ್ಣ ಪ್ರಮಾಣದ ಬಹುಮತದ ಸರ್ಕಾರ ನಮ್ಮ ಕೈ ಕೊಟ್ಟಿದ್ದಾರೆ, 2 ವರ್ಷ ಕಳೆದಿದೆ, ಈ 2 ವರ್ಷದಲ್ಲಿ ನೀನು ಏನ್ ಅನುದಾನ ತಗೊಂಡು ಬಂದಪ್ಪ, ಯಾವ ರಸ್ತೆಯನ್ನ ಮಾಡಿಸಿದ್ಯಾ, ಯಾವ ಚರಂಡಿಯನ್ನ ಮಾಡಿಸಿದ್ಯಾ, ಕನಿಷ್ಠ ಪಕ್ಷ ಯಾವ್ದಾದ್ರೂ ರಸ್ತೆನಲ್ಲಿ ಗುಂಡಿ ಬಿದ್ದಿರ್ತಕ್ಕಂಥದ್ನಾದ್ರೂ ಮುಚ್ಚಲಿಕ್ಕೆ ಏನಾದ್ರೂ 10 ರೂಪಾಯಿ ಬಿಡುಗಾಸನ್ನ ತಗೊಂಡ್ ಬಂದ್ರ ಅಂತಕ್ಕಂಥದ್ದನ್ನ ಕ್ಷೇತ್ರದಲ್ಲಿ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ತೂಚಿ ಅಂತ ನಮ್ಗೆ ಉಗೀತಾ ಇದ್ದಾರೆ ಅಂತಕ್ಕಂಥದ್ನ ಇದು ಜನತಾದಳ ಪಕ್ಷ ಆಗ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರು ಹೇಳ್ತಾ ಇರ್ತಕ್ಕಂಥದ್ದಲ್ಲ. ಸ್ವತಃ ಕಾಂಗ್ರೆಸ್ನ ಆಡಳಿತದಲ್ಲಿ ಇರ್ತಕ್ಕಂಥ ಸ್ವಪಕ್ಷೀಯರು, ತನ್ನ ಶಾಸಕರು ಇವತ್ತು ಅಸಹಾಯಕತೆಯನ್ನ ಹೊರಗಾಕಿದ್ದಾರೆ.
BR ಪಾಟೀಲ್ರು ಮತ್ತೊಂದು ಮಾತನ್ನ ಹೇಳ್ತಾರೆ, ವಸತಿ ಯೋಜನೆ ಅಡಿ ಆಶ್ರಯ ಮನೆಗಳು ಏನ್ ದೊರಕಬೇಕಾಗಿದೆ, ಯಾವ ರೀತಿ ಒಳಗಡೆ 2 ಲಕ್ಷ ಆಶ್ರಯ ಮನೆಗಳನ್ನ ರದ್ದು ಮಾಡಿದ್ದಾರೆ. ಯಾತಕ್ಕೋಸ್ಕರ ರದ್ದು ಮಾಡಿದ್ದೀರಿ? ಹಂತ ಹಂತದಲ್ಲೂ BR ಪಾಟೀಲ್ರೊಬ್ರು ಶಾಸಕರಾಗಿ ಇಲಾಖೆ ಮಂತ್ರಿಗೆ ನಮ್ಮ ಮನೆಗಳು ಕೊಡಿ ಅಂತಕ್ಕಂಥ ಮನವಿ ಪತ್ರವನ್ನ ಕೊಟ್ಟಂತ ಸಂದರ್ಭದಲ್ಲಿ ಅದಕ್ಕೆ ಸ್ಪಂದನೆ ಇಲ್ಲ. ಯಾವುದೋ ಒಬ್ಬ ಪಂಚಾಯಿತಿ ಮೆಂಬರ್ ಹೋಗ್ತಾನಂತೆ, ಅವನು ಹೋಗಿ ಒಳಗಡೆ ಕೂತ್ಕೊಂಡು 50,000, 25,000, 1 ಲಕ್ಷ ಅಂತ ಏನು ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯಗಳಿಗೆ ಇವತ್ತು ಯಾವ ರೀತಿ ಮೋಸವನ್ನ ಮಾಡ್ತಾ ಇದ್ದಾರೆ ಈ ಕಾಂಗ್ರೆಸ್ನ ಪಕ್ಷ ಅಂತಕ್ಕಂಥದ್ನ ಬಹಳ ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. 5 ಗ್ಯಾರಂಟಿಗಳ ಹೆಸರಲ್ಲಿ ಇವತ್ತು ಕಾಂಗ್ರೆಸ್ ಆಡಳಿತ ಏನ್ ಮಾಡ್ತಾ ಇದೆ? ನಾವು 5 ಗ್ಯಾರಂಟಿಗಳು ಕೊಡಬೇಡಿ ಅಂತ ಹೇಳ್ತಾ ಇಲ್ಲ. 5 ಗ್ಯಾರಂಟಿಗಳು ನೀವು ನೀಡ್ತಾ ಇರ್ತಕ್ಕಂಥದ್ದು ತಪ್ಪು ಅಂತ ನಾವು ವಾದಿಸ್ತಾ ಇಲ್ಲ. 5 ಗ್ಯಾರಂಟಿಗಳಿಗೆ ನಿಮಗೆ ಪ್ರತಿ ವರ್ಷ 55,000 ಕೋಟಿ ಹಣವನ್ನು ಹೊಂದಿಸ್ಬೇಕಾಗ್ತದೆ. ಏನ್ ದೊಡ್ಡ ವಿಚಾರ ಏನಲ್ಲ. 4.5 ಲಕ್ಷ ಕೋಟಿ ನಮ್ಮ ರಾಜ್ಯದ ದೊಡ್ಡ ಗಾತ್ರದ ಬಡ್ಜೆಟ್. ಸನ್ಮಾನ್ಯ ಸಿದ್ದರಾಮಣ್ಣ ಅವರು 16ನೇ ಬಡ್ಜೆಟ್ ಅನ್ನ ಮಂಡನೆ ಮಾಡಿದ್ದೇನೆ, ದೊಡ್ಡ ಪ್ರಮಾಣದ ಬಡ್ಜೆಟ್ ಅನ್ನ ಕೊಟ್ಟಿದ್ದೇನೆ ಅಂತಕ್ಕಂಥ ಬೆನ್ನನ್ನ ತಟ್ಕೊಂಡ್ರು. ಆದ್ರೆ ಮುಖ್ಯಮಂತ್ರಿಗಳು ನಮ್ಮ ರಾಜ್ಯದ ನಿಜವಾದಂತ ಆರ್ಥಿಕ ಪರಿಸ್ಥಿತಿ ಏನಾಗಿದೆ ಅಂತಕ್ಕಂಥ ಶ್ವೇತಪತ್ರವನ್ನು ಹೊರಡಿಸ್ಲಿಕ್ಕೆ ಸಾಧ್ಯವ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ನಮ್ಮ ಮಾಧ್ಯಮದ ಮಿತ್ರರಿದ್ದಾರೆ, ನಾನು ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇನೆ. ಸುಮ್ಮನೆ 4,500 ಕೋಟಿ ನಾವು ಘೋಷಣೆ ಮಾಡಿಬಿಟ್ಟಿದ್ದೇವೆ. ಅಲ್ಲೆಲ್ಲ ಬಂದ್ರು ಶಂಕುಸ್ಥಾಪನೆ ಮಾಡಿದ್ರು, ಇಲ್ಲೆಲ್ಲ ಬಂದ್ರು ಭೂಮಿ ಪೂಜೆ ಮಾಡಿದ್ರು, ಒಂದಿನ ಬಂದ್ರು ಸಾರ್ವಜನಿಕ ವಲಯದಲ್ಲಿ ಆಯಾ ಜಿಲ್ಲೆಗಳಲ್ಲಿ ಭಾಷಣ ಮಾಡಿ ಹೊರಟರು. ಆದ್ರೆ ನಿಜಕ್ಕೂ ನಿಮ್ಮ ಆರ್ಥಿಕ ಪರಿಸ್ಥಿತಿ ಏನಿದೆ? ಕರ್ನಾಟಕ ರಾಜ್ಯವನ್ನ ಆರ್ಥಿಕ ಸುನಾಮಿ ಆಗ್ತಕ್ಕಂಥದ್ದಕ್ಕೆ ಇವತ್ತು ಪೂರಕವಾಗಿ ನಮ್ಮ ರಾಜ್ಯದ ಜನತೆ ಮೇಲೆ ಇವತ್ತು ಸಾಲವನ್ನು ಹೊರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ಕಾಂಗ್ರೆಸ್ ಇವತ್ತು ಈ ದೇಶದಲ್ಲಿ ಆಡಳಿತದಲ್ಲಿ ಇರ್ತಕ್ಕಂಥದ್ದು ಕೇವಲ 3 ರಾಜ್ಯದಲ್ಲಿ, ಒಂದು ಹಿಮಾಚಲ್ ಪ್ರದೇಶ, ಒಂದು ತೆಲಂಗಾಣ, ಮತ್ತೊಂದು ಕರ್ನಾಟಕ ರಾಜ್ಯ. ಇದೇ ಗ್ಯಾರಂಟಿಗಳ ಹೆಸರಲ್ಲಿ ಹಿಮಾಚಲ್ ಪ್ರದೇಶದಲ್ಲಿ ಕಾಂಗ್ರೆಸ್ನ ಆಡಳಿತ, ಅಲ್ಲಿನ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳು ಗ್ಯಾರಂಟಿ ಕೊಡ್ತೇನೆ ಅಂತ ಹೇಳಿದ್ರು. ಅನೇಕ ಬಾರಿ ಇತ್ತೀಚಿನ ದಿನಗಳಲ್ಲಿ ಪತ್ರಿಕೆಗಳಲ್ಲಿ ಪ್ರಕಟಣೆ ಆಗಿರ್ತಕ್ಕಂಥ ಸುದ್ದಿಯನ್ನ ಓದಿದ್ದೇವೆ. ಹಿಮಾಚಲ ಪ್ರದೇಶ ಈಗಾಗಲೇ ಸಂಪೂರ್ಣವಾಗಿ ಆರ್ಥಿಕ ಸುನಾಮಿಯತ್ತ ನೆಲ ಕಚ್ಚಿಬಿಟ್ಟಿದೆ. ಮತ್ತೊಂದು ಕಡೆ ತೆಲಂಗಾಣ ರಾಜ್ಯ, ತೆಲಂಗಾಣ ರಾಜ್ಯದ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನು ಈ ರಾಜ್ಯದ ಮುಖ್ಯಮಂತ್ರಿಗಳಾಗೋದಕ್ಕಿಂತ ಮುಂಚಿತವಾಗಿ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಬಗ್ಗೆ ನನಗೆ ಪರಿಜ್ಞಾನ ಇರಲಿಲ್ಲ. ನಾನು 5 ಗ್ಯಾರಂಟಿ ಕೊಡ್ತೇನೆ ಕೊಡ್ತೇನೆ ಅಂತ ಹೇಳಿದೆ, ಘೋಷಣೆನೂ ಮಾಡಿಬಿಟ್ಟೆ. ಈಗ ನನ್ನ ಮುಂದೆ ಇರ್ತಕ್ಕಂಥ ಪ್ರಶ್ನೆ, ನಾನು ನೌಕರರಿಗೆ ದುಡ್ಡನ್ನ ಕೊಡಬೇಕಾ ಅಥವಾ ಸರ್ಕಾರಿ ಕಚೇರಿಗಳು ನಡೀತಕ್ಕಂಥದ್ದಕ್ಕೆ ವ್ಯವಸ್ಥೆಯನ್ನ ಮಾಡಬೇಕಾ ಅಥವಾ ಅಭಿವೃದ್ಧಿಗೆ ಅನುದಾನವನ್ನ ಕೊಡಬೇಕಾ ಅಥವಾ ಗ್ಯಾರಂಟಿಗಳನ್ನ ಕೊಡಬೇಕಾ ಅಂತಕ್ಕಂಥದ್ದು ನನಗೆ ಅರ್ಥ ಆಗ್ತಾ ಇಲ್ಲ. ಮಾತನ್ನ ಕೊಟ್ಟುಬಿಟ್ಟಿದ್ದೇನೆ, ಯಾವುದನ್ನ ಬಿಡಬೇಕು ಯಾವುದನ್ನ ಕಟ್ಕೋಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಅವರು ಕೂಡ ಅಸಹಾಯಕರಾಗಿ ಮಾತನಾಡ್ತಾ ಇದ್ದಾರೆ.